ಕೋಲಾರದ ಎಸ್ಎಂ ಆಂಗ್ಲ ಪ್ರೌಢಶಾಲೆ ಸೂಲಿಬೆಲೆ ಈ ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜನಾರ್ದನ್ ರೆಡ್ಡಿ, ಉಪಾಧ್ಯಕ್ಷ ಜಿಯಾವುಲ್ಲಾ ಮತ್ತು ಸದಸ್ಯರು ಆಗಮಿಸಿದರು. ನಿವೃತ್ತ ಪೊಲೀಸ್ ಅಧಿಕಾರಿಗಳಾದ ಪಿಎಸ್ಐ ಕಲಂದರ್ ಖಾನ್ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಮುಖ್ಯ ಶಿಕ್ಷಕರು ಹಾಗೂ ಉಪಪ್ರಾಂಶುಪಾಲರ ಸಂಘಟನಾ ಕಾರ್ಯದರ್ಶಿಗಳಾದ ಶ್ರೀಯುತ ಮುನಿ ಅಂಜನಪ್ಪ ಕಾರ್ಯಕ್ರಮಕ್ಕೆ ಆಗಮಿಸಿ ಶಾಲೆ ಬಗ್ಗೆ ಮತ್ತು ಮಕ್ಕಳ ಶಿಕ್ಷಣಕ್ಕೆ ಒತ್ತು ನೀಡಲು ತಮ್ಮ ಭಾಷಣದಲ್ಲಿ ಹೇಳಿದರು. ಶಾಲೆಯ ಸಂಸ್ಥಾಪಕರು ಮತ್ತು ಅಧ್ಯಕ್ಷರಾದ ಎಸ್ಎಂ ಮೌಲಾ, ಕಾರ್ಯದರ್ಶಿಗಳಾದ ಇಮ್ರಾನ್ ಎಸ್ಎಂ, ಪ್ರಾಂಶುಪಾಲರಾದ ಇರ್ಫಾನ್ ಎಸ್ಎಂ ಮತ್ತು ಮುಖ್ಯ ಶಿಕ್ಷಕರಾದ ರವಿ ತಮ್ಮ ಭಾಷಣದಲ್ಲಿ ಹೆಣ್ಣು ಮಕ್ಕಳು ಶಿಕ್ಷಣ ಕ್ಷೇತ್ರದಲ್ಲಿ ಹೆಚ್ಚು ತೊಡಗಿಸಬೇಕು ಅಂತ ಹೇಳಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಶಿಕ್ಷಣ ವರ್ಗ, ಪೋಷಕರು, ವಿದ್ಯಾರ್ಥಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟರು.
And next, thank you sir, thank you so much for kind of attention this program. We really heartfully welcome you. And then is the Vice President of uh, S M English High School, and one who knows among all the students, we are. Claps, claps. Claps are the motivation of the program.
Ganga Uchchal जलतरंगा, तव शुभ नामे जागे, तव शुभ जनगण मङ्गलदायक जय जय हे जय हे जय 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 जय।
Tuition to you say, welcome one and all of you to celebrate this wonderful day. We are happy, come on, it's time to pay our due that was carefully prepared and brought.
ಆ, ಯಾವ ಶಾಲೆಯಿಂದ ಬಂದಿದ್ರೆ ಅಂದರೆ ಎಸ್ ಎಂ ಶಾಲೆ ಅಂತಂದರೆ ಎಲ್ರಿಗೂ ಕ್ರೆಡಿಟ್ ಬರುತ್ತೆ. ಯಾರಿಗೆ? ಮ್ಯಾನೇಜ್ಮೆಂಟಿಂದ ಹಿಡಿದು, ಟೀಚರ್ಸಿಂದ ಹಿಡಿದು, ಪೇರೆಂಟ್ಸಿಂದ ಹಿಡಿದು ಎಲ್ರಿಗೂ ಸಹ ಒಂದು ಆ, ಆ ಒಂದು ಇದು ಸ- ಸಂತೋಷದ ಸುದ್ದಿ ನಿಮ್ಗೆ ತಲುಪುತ್ತೆ, ಅರ್ಥವಾಯ್ತು? ಅದರಿಂದ ಈ ಶಾಲೆಯಲ್ಲಿ ಓದುವಂತಹ ಮಕ್ಕಳ ಮುಂದಿನ ಭವಿಷ್ಯ ಭಾಳ ಚೆನ್ನಾಗಿದೆ. ಆದ್ದರಿಂದ ಈಗೇನು ನಮ್ಮ ಟೋಟಲ್ ಆಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತು
ಇದು ಶಾಲೆಯ ವಾರ್ಷಿಕೋತ್ಸವ ತುಂಬ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿದ್ದಾರೆ.
ಇಲ್ಲಿ ಭಾಷಣದ ಅವಶ್ಯಕತೆ ಇಲ್ಲ. ಇಲ್ಲಿ ಬಂದಿರೋ ಪೇರೆಂಟ್ಸ್ ಪೂರಾ ಅವ್ರ ಮಕ್ಕಳ ಏನು ಕಾರ್ಯಕ್ರಮವನ್ನು ನೋಡೋದಕ್ಕೆ ಸಂತೋಷವಾಗಿ ಇಲ್ಲಿ ಬಂದು ಸೇರಿರೋದು. ಮೊದಲಿಗೆ ಮೌಲ ಸ್ಕೂಲ್ ಸ್ಟಾರ್ಟ್ ಮಾಡಿದಾಗ ನಾನು ಅಂದ್ಕೊಂಡೆ, ಇವನಿಗೆ ಮೌಲಾಗೆ ಏನೋ ಹುಚ್ಚಿಡ್ದೈತಿ, ಇದೇನಕ್ಕಪ್ಪ ಈ ಲೈನ್ಗೆ ಹೋಗಿದ್ದಾನೆ ಅಂತೇಳಿ. ನಾನು ಒಂದೆರಡು ಸತಿ ಕೇಳಿದೆ ಮೌಲಾನ, ನೀನೇನ್ಕಪ್ಪ ನೀನು ಮಾಡೋದು ಬಿಸ್ನೆಸ್ಸು.